ಅದೆಲ್ಲ ಅಳತೆ ಮಾಡಬೇಕು. ಸುಮಾರು ಎನ್ಕ್ರೋಚ್ಮೆಂಟ್ ಇದೆ.
ಏನೇನು ಪ್ರಾಜೆಕ್ಟ್ ರಿಪೋರ್ಟ್ ಇದೆ ನಿಮ್ದು? ಏನು ಪ್ರಾಜೆಕ್ಟ್ ರೆಡಿ ಮಾಡಿದೆ? ಎಲ್ಲಿ ದಾರಿ ಮಾಡ್ಬೇಕಂತೀರಿ, ಟ್ರ್ಯಾಕ್ ಎಲ್ಲಿ ಮಾಡ್ಬೇಕಂತೀರಿ, ಎಲ್ಲಿ ಪ್ಲಾಂಟೇಶನ್ ಮಾಡ್ಬೇಕಂತೀರಿ, ಹಾಂ, ಅದಕ್ಕೆಲ್ಲ ರಿಪೋರ್ಟ್. ಬಿ ಡಿ ಎ ಯಾವ ಸೆಕ್ಷನ್ ಬರ್ತದೆ?
ಶೂ ಎಸ್ ತಗೊಳ್ಳೋ.
ಲೇಔಟ್. ಅಲ್ಲಿ ಹಂಗಾದ್ರೆ ಡೆಪ್ಟಿ ಸೆಕ್ರೆಟರಿ ಟೂನೋ ತ್ರೀನೋ ಇರ್ತಾರಲ್ಲ, ಅವ್ರು ಯಾರು?
ನಮಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರ್ತೀವಿ.
Executive the the executive engineer B D A concerned shall be notified in
ಶುದ್ಧವಾಗಿ ಇಟ್ಕೊಳ್ಳೋದು ಬೇಡ, ಎಲ್ಲೂ ಶುದ್ಧವಾಗಿ ಇಟ್ಕೊಳ್ಳೋದು ಬೇಡ ಅಂತ ನಿಮಗೆ. ಯಾಕೆಂದ್ರೆ ನಿಮ್ಮ ಆಫೀಸ್ ಇಲ್ಲೇ ಇದೆ. ಆಫೀಸ್ ಎದುರುಗಡೆ ಇರೋದನ್ನು ಕ್ಲೀನ್ ಮಾಡ್ಕೊಳ್ಳೋಷ್ಟು ನಿಮಗೆ ತಾಳ್ಮೆ ಇಲ್ಲ ಅಥವಾ ಬುದ್ಧಿ ಇಲ್ಲ.
the, the chief officer states that he will take all measures to immediately address this problem.
ನಾಳೆಲ್ಲ
Having cleaned this area, having cleaned up the area, and the, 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 the area, uh, while inspecting
contract ಯಾರು?
ಯಾರು ಕಾಂಟ್ರಾಕ್ಟರ್?
ಅವ್ರ ಹೆಸರು?
ಯಾರು?
ಜಾಸ್ತಿ ಆದಾಗ ಒಂದು ಐದು ಲೋಡು, ಆರು ಲೋಡು ಒಂದು ದಿನ, ಒಂದೊಂದು ದಿನ ಕಳಿಸ್ತೀವಿ.
ಅಂದ್ರೆ
ಅದು ನೀವು ಹೇಳಿದಾಗ ಅವ್ರು ಬರ್ತಾರೆ.
ಅಲ್ಲೂ ಅಲ್ಲೂ ಇಲ್ಲ, ದಿನ ದಿನ ಒಂದು ಲೋಡ್ ಹೋಗುತ್ತೆ ಸ್ವಾಮಿ. ದಿನ ಹತ್ತು ಟನ್ ಹೋಗುತ್ತೆ ಸ್ವಾಮಿ. ನಮ್ಮಲ್ಲಿ ದಿನ ಇಪ್ಪತ್ತು ಟನ್ ಕಸ ಉತ್ಪತ್ತಿ ಆಗುತ್ತೆ.
ಏ ಬಾಪು ಪಾಪು
ಇನ್ನು ಹತ್ತು ಟನ್ ಕಸ ಅಲ್ಲಿ
ಬಾ ಬಾ, ಏನಾಗಲ್ಲ, ಬಾ ಬಾ. ಈ ಕಸ ನೀನು ದಿನ ನೋಡ್ತೀಯಾ? ಎಷ್ಟು ವರ್ಷದಿದ್ದಮ್ಮ? ಹೆಣ್ಮಕ್ಳು ಸುಳ್ಳು ಹೇಳ್ತಾರೆ. ಸ್ಕೂಲ್ಗೆ ಹೋಗೋ ಮಕ್ಕಳು ಹಿಂಗೇ ಹೋಗ್ಬೇಕು ಅವ್ರು ನಡ್ಕೊಂಡು.
ನೋಡಿ, ಅವ್ರ ಆರೋಗ್ಯ ಗತಿ ಏನು
ಅವ್ರ ಆರೋಗ್ಯ ಹೆಂಗೆ? ಮಕ್ಕಳು ಎಷ್ಟು ಜನ ಹೋಗ್ತೀರಿ ದಿನ ಇಲ್ಲಿ? ನೀವು ಒಂದು ಲೆಟರ್ ಬರೆಯಂಗಿಲ್ಲ ನಮಗೆ.
ಅದು ನೋಡ್ಕೊಂಡು ಅದೇ ಗಾಳಿ ಕುಡ್ಕೊಂಡು
ಎಷ್ಟು ಜನ ಇದ್ದೀರಿ ಇಲ್ಲಿ ಮಕ್ಕಳು ಹೋಗೋರು? ಹಿಂಗೆ ಹೋಗ್ಬೇಕು ಎಲ್ಲ ದಿನ ಹಿಂಗೆ ಇರ್ತದೆ ಇದು ನೋಡ್ರಿ.
ಬ್ಯಾಗಲ್ಲಿ ತಗೊಂಡು ಹಾಕ್ಬೇಕಲ್ಲ.
ಮನೆ ಮನೆ ಮನೆ
ಸರಿಯಾದ ವ್ಯವಸ್ಥೆ ಮಾಡಿ
ಮನೆಯಲ್ಲಿ ಕೆಲಸ ಮಾಡ್ತಾ.
ಚೆಕ್ ಮಾಡ್ಕೊಂಡು ಯಾರು ಬರೋದು.
ಅಲ್ಲಿ ಕೇಳಿದ್ರು, ಇಲ್ಲಿ ಕೇಳಿದ್ರು, ಅಲ್ಲಿ ಹೇಳಿದ್ರು, ಯಾರು
ಇವ್ರು ಹದಿನಾಲ್ಕು ಕೋಟಿ ಟೆಂಡರ್ ಕಟ್ಟಿದ್ದಾರೆ.
ಹದಿನಾಲ್ಕು. The
ಎರಡು ಜಾಯಿಂಟ್
state the work is undertaken jointly by the B M C, by the government and the B D A. By the D D A. And the amount spent.